ಎಷ್ಟು FINE ಬರುತ್ತೋ ಗೊತ್ತಿಲ್ಲ, ಎಷ್ಟು FINE ಬರುತ್ತೋ ಗೊತ್ತಿಲ್ಲ.
ಹಾಂ.
ಏಕೆ?
ಫುಲ್ಲು ಬಾರಿಸ್ಕೊಂಡ್ ಬಂದಿದ್ದೀವಿ.
Fourth anniversary. Next ನಾವು ಇಲ್ಲೇ ಬರ್ತಾ ಇರ್ಬೋದು, ನಮ್ಮ ಮನೆಗೆ ಆ್ಯಕ್ಚುಲಿ ಹತ್ರ.
ಅದೇ ನಾಲ್ಕು ಜನಗಂತೆ ಇದು. 20K ಅಂತೆ ಜಸ್ಟ್ ಇದೊಂದು ಮನೆಗೆ.
ಏಯ್ ಹೆಗರ್ಬೇಡಿ, ಶೂ ಹಾಕೊಂಡಿದ್ದೀರಾ. Happy anniversary. ಹೇಳು ಅದ್ದಿ ನೀನು ಹ್ಯಾಪಿ ಆ್ಯನಿವರ್ಸರಿ.
ಹಾಯ್ ಅದಿ.
ಅವನು ಹೇಳಲ್ಲ. ಎಲ್ಲಿ ಸೂರಜು?
ಹೌದು, ಒಂದ್ ನಿಮಿಷ.
ಓಕೆ ಓಕೆ. ಹೆಂಗೆ ಇವತ್ತು ಫಸ್ಟ್ ಬಂದಿದ್ದೀವಿ ನಾವೇ, ಹೆಂಗೆ? ನಾನು ಹೇಳ್ದೆ ಇವತ್ತು ನಾವೇ ಫಸ್ಟ್ ಹೋಗ್ಬೇಕು ಅಂತ. ಇನ್ನೂ ಅವ್ರದ್ದು ಹಾಫ್ ಆನ್ ಅವರ್ ಇದೆ ಅಂತ
ಲೈವ್ ಲೊಕೇಶನ್ ಕಳ್ಸಿದ್ರಂದ್ರೆ
ನೋಡಿ ಬಂತದ್ದು. ಇನ್ನ Ranjan ಅವ್ರು ಬರೋಕೆ ಹಾಫ್ ಆನ್ ಅವರ್ ಇದೆ, ನೋಡೋಣ. Anniversary.
Thank you, thank you.
ಹಾಂ, ಹೆಂಗೆ ನಡೀತಾ ಇದೆ ಮದುವೆ ಜೀವನ?
ನಡೀತಾ ಇದೆ.
ಅದ್ದಿ ನೋಡೋ ಬಂದ್ರು, ನಿಮ್ಮ ಹೆಸರನ್ನ ಜಪಿಸ್ತಾ ಇದ್ದ,
Mummy, three monkey. Mummy, four monkey.
ಸೂಲಜ್ ಸೂಲಜ್ ಅಂತ. ಹಾಂ ಹಾಂ, ಹೋಗ್ಲಿ ಹೋಗ್ಲಿ ಹೋಗ್ಲಿ. Ranjan ಕಿರಣ.
No secret.
ಎಷ್ಟು FINE ಬರುತ್ತೋ ಗೊತ್ತಿಲ್ಲ, ಎಷ್ಟು FINE ಬರುತ್ತೋ ಗೊತ್ತಿಲ್ಲ.
ಹಾಂ.
ಏಕೆ
ಫುಲ್ಲು ಬಾರಿಸ್ಕೊಂಡ್ ಬಂದಿದ್ದೀವಿ.
ಇವತ್ತು ನಿಮ್ಮ ಮನ್ಸಿಗೆ ತುಂಬ ಬೇಜಾರಾಗಿರುತ್ತಲ್ಲ?
ಲಕ್ಷ್ಮಿ, ಲಕ್ಷ್ಮಿ, ನೀವು ಶೇರ್ ಮಾಡ್ಕೊಳ್ಳಿ.
ಅಲ್ಲ,
ಫೈನ್.
ಫೈನ್.
ಲಕ್ಷ್ಮಿ ಅವರೇ ಕಟ್ಟಬೇಕು. ನಮಸ್ಕಾರ ಸರ್, ನಮಸ್ಕಾರ.
Happy anniversary.
ನಾವು ಅನ್ಕೊಂತ ಇದ್ವಿ ಮನ್ಸಿಗೆ ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾರ ಅವ್ರು, ನಾನ್ ಲೇಟು ನಾನ್ ಲೇಟು ನಾನ್ ಲೇಟು ಅಂತ ಅಂತ.
ಯಾಕೆ ಈ ತರ Ranjan ಗೆ ನಡುವೆ ಹಿಂಸೆ ಕೊಡ್ತಾ ಇರ ಎಲ್ಲಾರು ಸೇರ್ಕೊಂಡು?
ನಾವು ಹಂಗೆ ಹಿಂಸೆ ಕೊಡೋಕೆ ಹುಟ್ಟಿರೋದು,
ಯಾರೋ ಏನೋ ಕಣ್ಣಾಕಿರ, ಅದಕ್ಕೆ ಅವ್ನು ಲೇಟ್ ಆಗ್ತೀಯ ಡೇ ಬೈ ಡೇ.
Thank you,
ಅದಕ್ಕೆ ನಾವು ಬೇಗ ಬಂದಿರೋದು.
thank you, thank you. ಅಲ್ಲಲ್ಲ,
ಹೋಣ.
ಅವ್ನು ಕೋತಿಗಳು ಆಡ್ಸಕ್ ಹೋಗೋಣ ಆಲ್ರೆಡಿ ನೋಡು.
ಓ, ಅಲ್ಲಿದಾನ.
ಅವನೇ ಕೋತಿ ತರ ಆಡ್ತಾನೆ.
ಏ ನೋಡು ರಿಯಾ ಬಂದ್ಲ ಅದ್ದಿ.
ಲೇ ಮಾರೋ ಸಾಕು.
ಅಯ್ಯೋ ನಾಚ್ಕೊಂಬಿಟ್ಟ
ನೋಡೋಣ.
ನಾಚ್ಕೊಂಬಿಟ್ಟ. ಹಾ ಹೊರಡೋಣ.
White, black colour ಇತ್ತು.
ಓ, ಇದೊಳ್ಳೆ ಫಾರೆಸ್ಟ್ ಒಳಗಡೆ ಇದ್ದಂಗೆ ಇದೆ.
ಫಾರೆಸ್ಟ್. ಮಮ್ಮಿ ಎಲ್ಲೋಗಿರಲ್ಲ? ಹಾ.
ನೋಡಿ, ಹ್ಯಾಪಿ ಆನಿವರ್ಸರಿ, ಫೋರ್ತ್ ಆನಿವರ್ಸರಿ. ಇರು ಅದ್ದಿ, ಒಂದು ನಿಮಿಷ ತಡಿ. ಅವ್ನ ಕೇಕ್ ಇದೆ, ಅವ್ನು ನಮ್ಮ ಕಾರಿಗೆ ಬಂದಿದೆ, ಕೇಕ್ ಇದೆ ನಮ್ಮ ಕಾರಲ್ಲಿ ಅಂತ. ಏಯ್ ಅದ್ದಿ, ಸ್ಪೂರಜ್ಜಿಗೆ ತಿನ್ಸ್ರಿ.
ಬಾರಿಯಾ ತಗೋ. ಸಂಬಂಧಿಕರಾಗ ಚಾನ್ಸಸ್ ಇದೆ ಮಾ ನಿಮ್ಗೆ.
ಯಾರು ನಮಗೂ ಅವ್ರಿಗ?
ಅವ್ರಿಗೇನಾರು ಹೆಣ್ಮಗು ಆಯ್ತು ಅಂದ್ರೆ ನಿನ್ ಮಗನಿಗೆ ಅದಕ್ಕೆ ಅಳಿಯ ದೇವ್ರಿಗೆ ಫಸ್ಟ್ ತಿನ್ಸೋದು.
ಅದ್ದಿ ಒಂದು ನಿಮಿಷ ತಡಿ. ಅವ್ರಿಗೆ ಹೆಣ್ಮಗುನೇ ಆಗುತ್ತೆ ಅಂತ ಹೆಂಗೆ ಹೇಳ್ತೀರಾ?
ಅಲ್ಲ, ಆದ್ರೆ ಅಳಿಯನ್ ದೇವ್ರಿಗೆ ಒಂದು ಇರ್ಲಿ ಅಂತ.
ಸೊ ಸ್ಟೇ ಮಾತ್ರ ಕ್ರೇಜಿ ಆಗಿದೆ. ಒಂದು ಸ್ವಲ್ಪ ಇಲ್ಲಿ ಕಾಡ್ ಥರನೂ ಇದೆ, ಥರ ರೆಸಾರ್ಟ್ ಥರನೂ ಇದೆ. It's actually huge. ಇನ್ನೂ ಏನೋ ಬಿಲ್ಡ್ ಮಾಡ್ತಾವ್ರು ಅನ್ಸುತ್ತೆ ಇಲ್ಲಿ. ಸೊ ನಾವಿಲ್ಲಿ ನೋಡ್ಕೊಂಡು ನಡಿಬೇಕು. ಸುಸ್ತಾ ಇದ್ದಾನೆ ಇಲ್ಲಿ, ಕಯಾಕಿಂಗ್ ಕೂಡ ಮಾಡ್ಬೋದು ಅನ್ಸುತ್ತೆ.
ಹಾ,
ಆ ಕಡೆ ಈ ರೂಮ್ ಒಳಗಡೆಯಿಂದ ಹೋಗ್ಬೋದು.
ಇಲ್ಲ, ಆ ಕಡೆ ಈ ಥರ ಜಾಗ ಇದೆ, ಹಂಗೆ ಹೋಗ್ಬೋದು.
ಇಲ್ಲೆಲ್ಲ ಓಡಿಸ, ನೀರಲ್ಲಿ ಓಡ್ಸೋಕ್ಕಾಗುತ್ತಾ ರೇಸಿಂಗ್ ಕಾರ್ನ?
ಅಲ್ಲಿ ಅಲ್ಲಿ ಜಾಗ ಐತೆ.
ಹೆಂಗಿರೋ ತೆಗ್ದಿದೆ, ಅವ್ರು ನೋಡೇ ಬಿಡೋದು ಏನು.
ನೆಕ್ಸ್ಟ್ ಟೈಮ್ ತಗೊಂಡ್ಬಿಡು.
ಆಹಾ, ನೆಕ್ಸ್ಟ್ ಟೈಮ್ ಬರಲ್ಲ.
ಬಳ್ಳಲ್ಲ
ಹಿಡ್ಕೊ, ನಾನು ನಿಂತ್ಕೊಂತೇನೆ.
ಬಳ್ಳಲ್ಲ ಗುಳ್ಳಲ್ಲ.
ಚೆನ್ನಾಗಿದೆ ಅಷ್ಟೇ ಇದು, ನನಗೂ ಇಷ್ಟ ಆಯಿತು.
ಸಾಕಾದಾಗಿದೆ.
ಒಂಥರ ಫಾರೆಸ್ಟ್ ಥರನೂ ಇದೆ, ಒಂಥರ ರೆಸಾರ್ಟ್ ಥರನೂ ಇದೆ.
Super stay,
ದೊಡ್ಡದಾಗಿದೆ. ಇನ್ನೂ ಏನೇನೋ ಕನ್ಸ್ಟ್ರಕ್ಟ್ ಮಾಡ್ತಾವ್ರು ಅನ್ಸುತ್ತೆ ಇಲ್ಲೆಲ್ಲ.
ಲೇಕ್ ವ್ಯೂ, ಅದು ಇದು ಎಲ್ಲ. ಎಲ್ಲಿ?
ಆ್ಯಕ್ಚುಲಿ ಫುಡ್ಡು ಚೆನ್ನಾಗಿದ್ರೆ, ಇನ್ನೂ
ಹಾಂ, ಫುಡ್ ಒಂದು ಮೈನ್ ಫುಡ್ಡು ನೋಡ್ಬೇಕೀಗ ಹೆಂಗಿದೆ ಅಂತ.
ಫುಡ್ ಒಂದು ಸಖತ್ತಾಗಿ ಅನ್ಸಿದ್ರೆ ಮುಗೀತು ಕತೆ. ನೆಕ್ಸ್ಟ್ ನಾವು ಇಲ್ಲೇ ಬರ್ತಾ ಇರ್ಬೋದು. ನಮ್ಮ ಮನೆಗೆ ಆ್ಯಕ್ಚುಲಿ ಹತ್ರ.
ಹ್ಞೂ,
ದಿವಿಗೆ ಬೇಜಾರಾದರೆ ಬಂದ್ಬಿಡ್ತಾರೆ ಇಲ್ಲಿ.
ಅಲ್ಲ, ನಾನು ಬೇಜಾರ ನಿನ್ನ ಕಳಿಸ್ಬಿಡ್ತೀನಿ.
ನಿಮಗೆ ಮಾತಾಡ್ತಾನೆ ಬಾ, ಸ್ಟೇ ನೋಡೋಣ ಬಾ ಹೆಂಗಿದೆ ಅಂತ. ಹೆಂಗೆ ಅನ್ಸುತ್ತಲ್ಲಪ್ಪ. ಏನಿದ್ರೆ ಎಷ್ಟು
ಮೂನ್ ಸ್ಟೋನ್ ಹ್ಯಾಮಾಕ್.
ಮೂನ್ ಸ್ಟೋನ್ ಹ್ಯಾಮರ್. ಹೆಸರು ಮಾತ್ರ ಡಿಫ್ರೆಂಟ್ ಆಗಿದೆ. ಹೋಗ್ಬೋದಾ ಒಳಗಡೆ?
ಹೋಗು, ಯಾರು ಬಣ ಇದು. ಅಂದರೆ ಅವ್ರು ಜಸ್ಟ್ ಚೆಕ್ಔಟ್ ಆದರು ಅನ್ಸುತ್ತೆ ಈಗ.
ಎಷ್ಟು ಚೆನ್ನಾಗಿದೆ ಕಣೋ. ಇವತ್ತು ಇಟ್ಬಿಡೋಣ ಲಕ್ಷ್ಮಿ ಇಲ್ಲೇ.
ಹ್ಞೂ, ನಡೀರಿ, ಆಯ್ತು, ಹಂಗೇನಿಲ್ಲ.
ನನ್ನ ಹತ್ರ ಬಟ್ಟೆ ಎಲ್ಲ ಎಕ್ಸ್ಟ್ರಾ.
ಇಲ್ಲೇ 7 ಕಿಲೋಮೀಟರ್ ಹೋದ್ರೆ ಸಿಗುತ್ತೆ ಶೋರೂಮ್.
ಎರಡು ಟವಲ್ ಇದೆ, ಒತ್ಕೋ ಸಾಕು.
ನನ್ನ ಗಂಡ ಥರ ಗಂಡ ಇರ್ಬೇಕು. ಮೇಲೆ ಸಖತ್ತಾಗಿದೆ ಕಣೋ ಬೆಡ್ಡು ದೀಪು.
ಹ್ಞೂ, ಅದೇ ನಾಲ್ಕು ಜನಗಂತ ಇದು. 20K ಅಂತೆ ಜಸ್ಟ್ ಇದೊಂದು ಮನೆಗೆ.
20Kನಾ?
ಗಾಡಿ ಹೋಗುವೇಲೆ
20K per night.
ನೋಡು,
Ranjan ಅಂಕಲ್ಗೆ ಸ್ನೇಕ್ ಕಾಣಿಸ್ತಂತೆ.
ಸ್ನೇಕ.
ಹಾ, ಇಲ್ಲೇ.
ನೋಡಿ, ಸಿಟ್ಟಿಂಗು ಚೆನ್ನಾಗಿದೆ.
ಅಲ್ಟಿಮೇಟ್ ವ್ಯೂ ಇದು.
ಇಲ್ಲೊಂದು ಪಿಕ್ಚರ್ ಇಟ್ಕೊಳ್ಳೋಣ.
ಸ್ವಿಮ್ಮಿಂಗ್ ಬರುತ್ತೆ ತಾನೇ ನಿಮಗೆ?
ಬರಲ್ಲ.
ಬರುತ್ತೆ ತಾನೇ? ಆ ಧೈರ್ಯದ ಮೇಲೆ ಹೆಜ್ಜೆ ಇಡ್ತಾ ಇದ್ದೀನಿ.
ಏಯ್, ಹೆಗರ್ಬೇಡಿ, ಶೂ ಹಾಕೊಂಡಿದ್ದೀರಾ.
ಅಮ್ಮ, ಯಾಕಂದ್ರೆ ನಾನು ಕಾಲು ಒದ್ದೆ ಮಾಡ್ಕೊಳ್ಳೋಕ್ಕೂ ಭಯ ಪಡ್ತೀನಿ ನಾನು ನೀರಲ್ಲಿ.
ಅಯ್ಯೋ ಮಮ್ಮಿ, ಇಲ್ಲಿ ಇಳಿಯಕ್ ಭಯ ಆಗುತ್ತೆ.
ಇಳಿಬೇಡ ದೀಪ್, ನಾನು ಒಂದು ಪಿಕ್ಚರ್ ಇಳಿ.
ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಖಾಲಿ ಆಗೋಯ್ತಾ? Come on, pick it up, it's yours.
chicken.
ಎಲ್ಲರೂ ಹೊಟ್ಟೆ ಹಸ್ತಿದ್ಯಲ್ಲ.
ಒಳ್ಳೆ ಕೆಲಸ ಆಯಿತು, ಸುಮ್ಮನೆ ಹೊಟ್ಟೆ ತುಂಬಿದ್ರೆ ಯಾರೂ ತಿಂತಾ ಇರಲಿಲ್ಲ.
ಇರು ಇರು, ನಿನಗೆ ಹಾಕೊಡ್ತಾರೆ.
ತುಂಬ ಹೊಟ್ಟೆ ಹಸ್ತು ಒಂದ್ಸರಿ ತಿನ್ನಕ್ಕಾಗಲ್ಲ.
ಈ ಚೇರ್ ನಂದೆ.
ನಾವು ತೀರಾ ಇವಾಗೇನು ಅಷ್ಟೊಂದು ಹೊಟ್ಟೆ ಹಸ್ತಿಲ್ಲ.
ಕೊಡು.
ನೋಡು, ಅಲ್ಲೇ ಹೋಗ್ತಾವನೆ.
ಇರುಮ್ಮ, ನಿನಗೆ ಹಾಕೊಡ್ತಾ ಇದೀನಿ.
ಆ್ಯಕ್ಚುಲಿ ನಾವು ಆರ್ಡರೇ ಮಾಡಿಲ್ಲ, ಒಂದೊಂದೇ ಬರ್ತಾ ಇದೆ.
ಮೇಡಮ್ ಹೇಳ್ಬೇಕಪ್ಪ ಹೆಸರು.
ನಿನ್ನೆ ಹೇಳ್ಬಿಟ್ಟಿತ್ತು.
ನೆನ್ನೆ ಹೇಳ್ಬಿಟ್ಟಿದ್ರಾ?
ಇಲ್ಲಿ ಬೇಗ ಹೇಳ್ಬೇಕು, ಅವ್ರಿಗೆ ಎಲ್ಲ ತರಕ್ಕೆಲ್ಲ ಕಷ್ಟ ಆಗುತ್ತೆ.
ಓಕೆ ಓಕೆ, ಅದೇ ನಾನು ನೋಡ್ತಾ ಇದ್ದೀನಿ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾ ಇದೆ ಅಂತ.
ಇನ್ನೊಂದು ದಿವಸ ಹೇಳ್ಬೇಕು.
ನಿಂಗೇನು ಇಷ್ಟ ಆಯ್ತ್ರಿಯಾ? ಹಾಂ, ಏನೋ ಕಾಲ ಹತ್ರ ಏನೋ ಆಗಿದೆ ಅನ್ಸುತ್ತೆ.
ಕೂಲು. ಏನಾಯ್ತಮ್ಮ?
ಚೆನ್ನಾಗಿ ಮಾಡ್ತಾರೆ. ಆಕ್ಚುಲಿ ಮಾಡೋದು ರಿಯಾ, ಏ ರಿಯಾ,
ಯಾವ ಸ್ಟೆಪ್ ಹಾಕ್ದಮ್ಮ? ಅಷ್ಟೇ.
ಏಯ್ ಇಲ್ಲ, ಉಪೇಂದ್ರ ಒಂದು ಸಿಂಗಲ್ ಸಿಂಗಲ್ ಲೆಗ್ ಸ್ಟೆಪ್ ಗುರು.
ಯಾವ ಸ್ಟೆಪ್ ಹಾಕ್ದೆ ಹಾಕು.
ಅವಳೆಲ್ಲ ಹಿಂಗೆ ಹಿಂಗೆ
ಏಯ್, ಇಲ್ಲಿ ಇದ್ರ ಮೇಲೆ ನಿಂತ್ಕೊಂಡು ಹಾಕ್ಬೇಡ, ಇದ್ರ ಮೇಲೆ ನಿಂತ್ಕೊಂಡು ಹಾಕ್ಬೇಡ.
ಹಾ,
Doggy, doggy.
ಅದ್ದಿ ಕರ್ಕೊಂಡು ಹೋಗೋ, ನಂಗೆ ಭಯ ಆಗುತ್ತೆ ಅದ್ದಿ.
ಇಲ್ಲ ಇಲ್ಲ ಇಲ್ಲ.
Doggy, come, let's go.
ಕರ್ಕೊಂಡು ಹೋಗಿ ಬೇಗ.
Doggy, come, let's go, let's go.
ನೋಡು, ಚೆನ್ನಾಗಿ ಆಟ ಆಡ್ತಾರೆ.
ನೀನು ಸ್ಫೂರ್ತಿಯವ್ರ ಮನೆಗೆ ಸರಿ ಬಿಡು, ಅವರೇ ನಾಯಿ ಎಲ್ಲ ಸಾಕಿದ್ದಾರೆ ಅಲ್ಲ ದೀಪ. ಅಮ್ಮ
ಹೌದು, ನಿಮ್ಮ ಹೀರೋ
ಅಲ್ಲಿ ಬಂದೇ ಇಲ್ಲ, ಅದು ಆ ಕಡೆ ಇದೆ.
ಭಯ ಆಗ್ತದೆ, ಏನೋ ಸೌಂಡ್ ಆಯ್ತಲ್ಲ ಡಬ್ ಅಂತ.
ನಿನ್ ಕಾಲಿಲ್ಲ.
ಯಾವ ಊರಲ್ಲಿ?
ದೀಪು ನಿಮ್ಮ ಅಮ್ಮನ ಮೇಲೆ ಇಲ್ಲ ತಗೋ, ದೀಪು ಅಂತೀನಿ ನೋಡು. ಅದೇ ನಿಮ್ಮ ಅಮ್ಮನ ಮೇಲೆ ಎಗ್ರಸ ಅನ್ನ.
ಬೇಡ
ಯಾರು ನೋಡ್ಕೊಂತಾರೆ ಗುರು ಅಲ್ಲಿ?
ಅಪ್ಪಪ್ಪ ನಿಂಗೆ ಶೋಲ್ಡರ್ ತೋರಿಸ್ಬಿಟ್ಟು ಅಪ್ಪಪ್ಪ ಅದೇ.
ಹಾ, ಯಾರು ನೋಡ್ಕೊಂತ?
ಹೋಗು ರಿಯಾ, ನಾನು ಇದೀನಿ ಹೋಗು. ಅದೇ ಇದ್ದಾನೆ, ಹೋಗು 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 ಹೋಗು, ಏನಾಗಲ್ಲ ಹೋಗು. ಇಳಿ ಇಳಿ ಇಳಿ, ಏನಾಗಲ್ಲ ಇಳಿ. ನೀನು ಚಪ್ಪಲಿ ಬಿಚ್ಚಿದ್ರೆ ಚಿಕ್ಕ ಚಿಕ್ಕ ಕಾಲಲ್ವ, ಹೋಗೋ ಚಾನ್ಸಸ್ ಇರುತ್ತೆ. ಚಪ್ಪಲಿ ಹಾಕೊಂಡ್ರೆ ಈಸಿ.
ಹೋಗು, ಏನಾಗಲ್ಲ.
ಇಟ್ಕೊಳ್ಳೋ ಒಂದು ಕೈನಾ, ಎಳಿಬೇಡ.
ಕೇರಳ ಅವೆಂಜರ್.
ನಾನು ಹಿಡ್ಕೊಂತೀನಿ ಬಾ, ನಾನು ಹಿಡ್ಕೊಂತೀನಿ ನಡಿ, ನಿಂತ್ಕೋ ನಿಂತ್ಕೋ, ಏನಾಗಲ್ಲ ಏನಾಗಲ್ಲ ಅಮ್ಮೋ. ಹೋಗ್ಲಿ, ಇಲ್ಲೇ ಇರು ಇಲ್ಲೇ ಇರು ಇಲ್ಲೇ ಇರು. ಕೂರ್ಸ್ಲಾ ಹಂಗೆ ಅದ್ದಿ ಥರ?
ಹಿಂಗ್ ಮಾಡು ಇಲ್ಲಂದ್ಲೆ.
ಅದ್ದಿ ಥರ ಕೂರಿಸ್ಲಾ?
ಎಲೆ ಎಲೆ
ಅದ್ದಿ ಥರ ಕೂರ್ಸ್ಲಾ? ಏನಾಗಲ್ಲ,
ಇರು. ಅಷ್ಟೇ.
ಅಷ್ಟೇ ಅಷ್ಟೇ, ಏನಾಗಲ್ಲ. ಹಾಂ, ಅಲ್ಲೇ ಕುತ್ಕೋ, ಕುತ್ಕೊಂಬಿಡು, ಕುತ್ಕೊಂಡ್ಬಿಡು,
ಏನಾಗಲ್ಲ ಟ್ರಾಂಪೋಲಿನ್ ತರ ಅಷ್ಟೇ.
ಏನಾಗಲ್ಲ. ಕೈ ಕೈ ಆ ಕೈ ಹುಷಾರು. ಏಯ್, ನಿನ್ನ ಕರ್ಕೊಂಬೇಕೇನೋ?
ಏನು ಭಯ ಆಯ್ತಾ?
ನೋಡು, ಗೆಂಡೆ ಗೆಂಡೆ ಅವನು
ಓ ಅವನಿಗೆ ಅದೇ
ಆಯ್ತು ಆಯ್ತು, ಸರಿ.
ಪಾಪ. ಸಮಾಧಾನ ಮಾಡು.
ಅದೇ ಮೇಲೆ ಕೋಪ ಈಗ.
ಅಲ್ಲಿ ಡಸ್ಟ್ಬಿನ್ ಇದೆ, ಹುಷಾರು. ದೀಪು ಜಾಸ್ತಿ ಹೊತ್ತು ಬೇಡ, ಮಳೆ ಬರೋ ಥರ ಇದೆ.
ಹಾ,
ಜಾಸ್ತಿ ಹೊತ್ತು ಬೇಡ, ಮಳೆ ಬರೋ ಥರ ಇದೆ, ಅವ್ನು ಜ್ವರ ಬಂದರೆ.
ಬಾಥೂ.
ಮಾಡಕ್ಕಾಗಲ್ಲ.
ಅವನು ಆಚೆನೇ ಬಂದ ಕಣೋ, ಆಚೆನೇ ಬಂದ. ಅದೇ ನೀನು ಡ್ರೆಸ್ ಚೇಂಜ್ ಮಾಡ್ತೀನಿ, ಜ್ವರ ಬರುತ್ತೆ ಆಡಲ್ಲ ಅಂದರೆ ಹೇಳಿದ ಮಾತು ಕೇಳಿಸ್ಕೋ. ನಿಂಗೇನೋಣ ಜ್ವರ ಕೆಮ್ಮು ಕೋಲ್ಡ್ ಬಂದರೆ
ಈಗ ಅವನ್ನ ನೋಡಿದ್ರೆ ಹೆಣ್ಮಗಳು ಶುರು ಮಾಡ್ತಾಳೆ ಅತ್ತೆ ಅಂತ. ನೋಡಲ್ಲ, ಆಲ್ರೆಡಿ ಸ್ಕೂಲ್ ಹಾಕೊಂಡು ನಿಂತವಳೆ.
ನೀನೇ ಹೊಡಿ ಅದೇ.
ಅವನ್ನ ನೋಡ್ಬಿಟ್ಟು ಅತ್ತೆ ಅಂತ ಯಾವಾಗ ಶುರು ಮಾಡ್ತಾಳೆ.
ಅವನಿಗೆ ಇಟ್ಕೊಂಬ.
ನನ್ನ ವ್ಲಾಗಲ್ಲಿ ಬರ್ಬೇಕಂತ ಈಗ ಮಾಡ್ತಾ ಇದ್ದಾರೆ.
ಏನಾಗಲ್ಲ.
ಏನು ಹೇಳ್ತೀರಾ ಇವಾಗ? ಹ್ಞೂ.
ಬರ್ತೀಯಾ?
ಬಾ, ಎಲ್ಲ ತಿನ್ನಿದೆಲ್ಲ ಕರ್ಕೋಯ್ತು ಬಿಡು ಅಷ್ಟು ಬೇಗ.
ಕೋಲ್ಡು ಫ್ಯಾಟ್ ತುಂಬ ಬೇಗ ಬರ್ನ್ ಆಗುತ್ತೆ.
ಅಲ್ಲ.
So guys, we came back home. ಮನೆಗೆ ವಾಪಸ್ ಬಂದ್ವಿ ನಾವು ಆ್ಯಕ್ಚುಲಿ. ಬಟ್ ನನ್ನ ಫೋನ್ ಸ್ವಿಚ್ ಆಫ್ ಆಗಿದ್ದರಿಂದ ನೀಟಾಗಿ ವ್ಲಾಗ್ ಎಂಡ್ ಮಾಡೋಕ್ಕಾಗಿಲ್ಲ. ಸೊ ಮನೆಗೆ ಬಂದು ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟೊಂದು ಸೌಂಡ್ ಕೊಡೋದು ಜನ ನಾವು ವ್ಲಾಗ್ ಮಾಡೋವಾಗ.
ಏನು ಸೌಂಡ್ ಕೇಳಿಸ್ತಾ? ನನಗೆ ಏನು ಕೇಳಿಸ್ತಾ ಇಲ್ಲ ಇಲ್ಲಿ.
ನಂಗೆ ಕೇಳಿಸೋದ ನಾವು ಅದು ಕುಯ್ ಕುಯ್ ಅಂತ ಇರೋದು. ಸೊ ಎಸ್, ನಾನು ಹೇಳ್ತಿದ್ದಾಗೆ ಮನೆಗೆ ಬಂದ್ವಿ. ನಮಗೆ ತುಂಬ ಹತ್ರ ಅಲ್ಲ ದೀಪು, ಚಿಕ್ಕಬಳ್ಳಾಪುರ. ಅಲ್ಲಿಂದ ಏನೋ ನಂದಿ ಉಪಚಾರಲ್ಲಿ ಮೀಟ್ ಮಾಡಿದ್ವಿ. ಅಲ್ಲಿಂದ ಒಂದು 40 ಮಿನಿಟ್ಸ್ ಅಷ್ಟೇ. ಸೊ ತುಂಬಾ ಚೆನ್ನಾಗಿದೆ. ಯಾವತ್ತಾದರೂ ಒಂದು ದಿವಸ ಫ್ರೀ ಮಾಡಿಕೊಂಡು ಸ್ಟೇಗಂತ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾವುದೇ ರೀತಿಯ ಪ್ರಮೋಷನ್ ಅಲ್ಲ. ಸ್ಫೂರ್ತಿಯವರು ಆಲ್ರೆಡಿ ಒಂದು ಎರಡು ಸತಿ ಹೋಗಿದ್ರು. ಸೊ ಅವ್ರ ಆ್ಯನಿವರ್ಸರಿ ಟ್ರೀಟ್ ಅಂತ ಅಲ್ಲೇ ಇಟ್ಕೊಂಡಿದ್ರು, ಅದಕ್ಕೋಸ್ಕರ ಹೋಗಿದ್ವಿ ಅಷ್ಟೇ. ಸೊ ನಾನು ನಿಮಗೆ ನಾಳೆ ಸಿಗ್ತೀನಿ, ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ನಾಳೆ ಸಿಗ್ತೀನಿ ನಿಮಗೆ.